ರೈತ ಸಂಘ, ರೈತ ಹೋರಾಟ ಪತ್ರಿಕೆ ಮತ್ತು ನಮ್ಮ ಸಾಮಾಜಿಕ ಪ್ರವೇಶ ಈ ವಿಚಾರದಲ್ಲಿ ಒಂದು 10 ನಿಮಿಷ ಮಾತಾಡ್ಬೋದು ಸರ್, 10-15 ನಿಮಿಷ ಮಾತಾಡ್ಬೋದು.
ನಮಸ್ಕಾರ.
ನಮಸ್ತೆ.
ನಮ್ಮನ್ನು ಇವತ್ತು ಇಷ್ಟೊಂದು ಪ್ರೀತಿಯಿಂದ ಆತ್ಮೀಯವಾಗಿ ಕರೆದು ನಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ. ಇವತ್ತು ಮೊಟ್ಟ ಮೊದಲನೇದಾಗಿ ರೈತ ಚಳುವಳಿಯಲ್ಲಿ ಸುಮಾರು ಒಂದು 30, 35, 36 ವರ್ಷದಿಂದ ನಾನು ಕಂಟಿನ್ಯೂ ಇದ್ದೀನಿ. ಅದಕ್ಕಿಂತ ಮೊದಲಿದ್ದರೂ ಕೂಡ 89ರಿಂದ ಪೂರ್ಣ ಪ್ರಮಾಣದಲ್ಲಿ ರೈತ ಚಳುವಳಿಯಲ್ಲಿದ್ದವನು ನಾನು. ಅಲ್ಲಿಂದ ಇಲ್ಲಿವರೆಗೂ ನಾನು ಯಾವುದೇ ಪದಾಧಿಕಾರ ಆಗಲಿ ಹುದ್ದೆ ಆಗಲಿ ರೈತ ಚಳುವಳಿಯಲ್ಲಿ ತಗೊಂಡಿಲ್ಲ. ರೈತ ಹೋರಾಟ ಪತ್ರಿಕೆಯನ್ನು ಮಾತ್ರ ನಡೆಸಿದ್ದೆ ನಾನು. ಆಫ್ಟರ್ ನಂಜುಂಡಸ್ವಾಮಿ ನಂತರ ರೈತ ಚಳುವಳಿಯಲ್ಲಿ ಮೊದಲಿನಷ್ಟು ಇನ್ವಾಲ್ವ್ಮೆಂಟ್ ನಾನು ಇಟ್ಕೊಳ್ಳೇ ಇಲ್ಲ. ಅದ್ರ ವಿಚಾರ ಇದೆ, ಆ ವಿಚಾರದಿಂದ ಏನು ಹೊರಗೆ ಹೋಗೋಕ್ಕಾಗಲ್ಲ. ಯಾಕೆಂದ್ರೆ ನಂಜುಂಡಸ್ವಾಮಿ, ಸುಂದರೇಶ್, ಪುಟ್ಟಣ್ಣಯ್ಯನಂಥವರು ಒಂದು ಚಳುವಳಿಗೆ ಇರಬೇಕಾದ ಬದ್ಧತೆ, ಅದರ ಸ್ಪಷ್ಟತೆ ಅವರಿಗೆಲ್ಲ ಇತ್ತು. ರೈತ ಚಳುವಳಿ ಅಂದ್ರೆ ಬರೀ ರೈತರಿಗೆ ಮಾತ್ರ ಇರೋಂಥ ಚಳುವಳಿ ಅಲ್ಲ ಅದು. ಯಾಕೆ ಎಷ್ಟೋ ಜನ ತಿಳ್ಕೊಂಡಿದ್ದಾರೆ ರೈತ ಚಳುವಳಿ ಅಂದ್ರೆ ರೈತರ ಬೆಳೆಗಾಗಿ, ರೈತರ ಬೆಲೆಗಾಗಿ, ರೈತರಿಗೋಸ್ಕರ ಇರೋ ಚಳುವಳಿ ಅಂತ. ಇಲ್ಲ, ರೈತ ಚಳುವಳಿ ಈ ಸಮಾಜದ ಅತ್ಯಂತ ಕಟ್ಟಕಡೆಯ ಏನು ಎಲ್ಲಾ ಚಳುವಳಿಗಳು ಇರೋ, ಬಸವನ ಚಳುವಳಿ ಇರ್ಬೋದು, ಅಂಬೇಡ್ಕರ್ ಚಳುವಳಿ ಇರ್ಬೋದು, ಫುಲೆ ಚಳುವಳಿ ಇರ್ಬೋದು, ಜಗತ್ತಿನ ಏನು ಮಹಾನ್ ಎಲ್ಲಾ ಚಳುವಳಿಗಳು ಇದೆಯಲ್ಲ, ಆ ಎಲ್ಲಾ ಆಶಯಗಳನ್ನು ಹೊಂದಿರತಕ್ಕಂತಹ ಚಳುವಳಿಯೇ ರೈತ ಚಳುವಳಿ. ಎಷ್ಟೋ ಜನ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ರೈತರಿಗೋಸ್ಕರ ಸಾಮಾನ್ಯವಾಗಿ ಏನೋ ಒಂದಿಷ್ಟು ಜನ ಬೆಲೆ ಬೆಳೆಗಾಗಿ ಅಂತ ಅಲ್ಲ. ಆದ್ರೆ ಅದರ ಮೇಲೆ ನಿಂತಿರ್ತಕ್ಕಂಥ ನಾಯಕರುಗಳು ಸಾಕಷ್ಟು ಜನ ಕರ್ನಾಟಕದಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಬಡಗಲಪುರ ನಾಗೇಂದ್ರ ಅಂತವರು, ಚಾಮರಾಜ ಪಾಟೀಲ್ ಅಂತವರೆಲ್ಲ ಇದ್ದಾರೆ ಈಗ. ಹಾಗಾಗಿ ನಾವು ಅವ್ರ ಜೊತೆಗೆ ನೇರವಾಗಿ ಗುರುತಿಸ್ಕೊಂಡಿದ್ದೀವಿ. ನಾವು ಗುರುತಿಸ್ಕೊಳ್ಳಿಕ್ಕೆ ಕಾರಣವೇ ಅದು. ಇದ್ರ ಮಧ್ಯದಲ್ಲಿ ನನಗಂತಲೂ ಗೊತ್ತಿರಲಿಲ್ಲ, ಮೊನ್ನೆ ಚಿತ್ರದುರ್ಗದಲ್ಲಿ 26ನೇ ತಾರೀಕು ದಿಢೀರ್ ಅಂತೇಳಿ ನನ್ನ ಹೆಗಲಿಗೆ ಒಂದು ಜವಾಬ್ದಾರಿ ಕೊಟ್ಟರು. ಹಿಂಗೆ ಮಾಡೋದು, ನಾನು ಬೇಡ, ಈಗ ಬೇಡ, ಯಾಕಂದ್ರೆ ನಮ್ದು ಮಾಡೋ ಟೈಮಿಗೆ ಮಾಡಿಲ್ಲ, ಈ ವಯಸ್ಸಿಗೆಲ್ಲ ನಾವೆಲ್ಲ ಅದು ಬೇಕಾಗಿಲ್ಲ, ಇಲ್ಲ ಈ ಟೈಮಿಗೆ ತಗೊಳ್ಳೇಬೇಕು ಅಂತೇಳಿ ಎಲ್ಲರೂ ಒತ್ತಾಯ ಮಾಡಿ ಹೇಳಿದರು. ಆ ಜವಾಬ್ದಾರಿ ತಗೊಂಡಿದ್ದೀನಿ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ. ಈ ಸ್ಥಾನವನ್ನು ನಿರ್ವಹಿಸುವವರು ಎಂಥವ್ರು ಅಂದ್ರೆ ND Sundaresh, Babagowda ಪಾಟೀಲರು, ಪುಟ್ಟಣ್ಣಯ್ಯನವರು, ನಾಗೇಂದ್ರ ಅವರು, ಚಾಮರಸ ಪಾಟೀಲ್ ಸೇರಿದಂತೆ ಈ ರಾಜ್ಯದ ಈಗಿರ್ತಕ್ಕಂಥ ಬಹಳಷ್ಟು ಮುಖಂಡರು, KT Gangadhar, HR Basavarajappa, Kodihalli Chandrashekhar ಅಂತವರು ನಿರ್ವಹಿಸಿರ್ತಕ್ಕಂಥ ಸ್ಥಾನ.
ಆದ್ರೆ ಈಗ ನನಗೆ ಇರೋದೇನು ಅಂತ ಹೇಳಿದ್ರೆ, ನನಗೆ ಬಹಳ ದಿವಸ ಇರ್ಲಿಕ್ಕೆ ನಂಗೆ ಇಷ್ಟ ಇಲ್ಲ. ಆದ್ರೆ ಅತ್ಯುತ್ತಮವಾದ ಒಬ್ಬ ಯುವಕನನ್ನ ಈ ಸ್ಥಾನಕ್ಕೆ ತಂದು ನಿಲ್ಸೋದು ಅತ್ಯುತ್ತಮ ಅಂದ್ರೆ ಯುವಕರು ಬಂದ್ರಲ್ಲ ಅಷ್ಟೇ. ನಂಜುಂಡಸ್ವಾಮಿ, ಸುಂದರೇಶ್, ಪುಟ್ಟಣ್ಣಯ್ಯನಂತವ್ರ ವಿಚಾರಕ್ಕೆ ಬದ್ಧರಾದಂಥ ಯುವಕರು ಈ ಸ್ಥಾನಕ್ಕೆ ಬರಲಿ ತರಬೇಕು ಅನ್ನೋದೇ ನನ್ನ ಉದ್ದೇಶ ಮುಖ್ಯವಾಗಿ. ಯಾಕಂದ್ರೆ ಈ ಚಳುವಳಿಯನ್ನ ಮುಂದಿನ ಪೀಳಿಗೆಗೆ ನಾವು ಕೊಡುವಾಗ ಯಾವುದೇ ತತ್ವ, ವಿಚಾರ, ಸಿದ್ಧಾಂತ ಇಲ್ಲದೆ ಇರುವಂತ ಬಿಟ್ಟು ಹೋದ್ರೆ ಚಳುವಳಿಗೆ ಮತ್ತು ನಮ್ಮ ನಾಯಕರುಗಳಿಗೆ ನಾವು ದ್ರೋಹ ಮಾಡಿದಂಗಾಗುತ್ತೆ. ಹಂಗಾಗಿ ಅದಕ್ಕೆ ಬದ್ಧರಾಗಿ ನಾವು ಕೆಲಸ ಮಾಡಬೇಕಾಗಿದೆ, ಮಾಡ್ತಾ ಇದೀವಿ. ಮುಂದಿನ ಬಹುತೇಕ ಒಂದು ವರ್ಷದಲ್ಲಿ ನಾವು ರಾಜ್ಯಾಧ್ಯಕ್ಷರು, ರಾಜ್ಯದ ಗೌರವಾಧ್ಯಕ್ಷರು ಶಿವಾನಂದ ಗುಬ್ಬಿಯವರು ನಾವೆಲ್ಲ ಸಾಕಷ್ಟು ಮಾತಾಡ್ತೀವಿ. ಇಡೀ ರಾಜ್ಯದ ಪ್ರತಿ ಜಿಲ್ಲೆಗಳಿಗೆ ಹೋಗಿ ಸೈದ್ಧಾಂತಿಕವಾಗಿ ಹಿನ್ನೆಲೆ, ಸೈದ್ಧಾಂತಿಕ ಬದ್ಧತೆ ಇರೋರನ್ನಷ್ಟೇ ಈ ಚಳುವಳಿಗೆ ಅಂದ್ರೆ ಪ್ರಮುಖ ಸ್ಥಾನಗಳಲ್ಲಿ ಕೂರಿಸಿ ಮುಂದೆ ಚಳುವಳಿಯನ್ನು ಗಟ್ಟಿಗೊಳಿಸ್ತಕ್ಕಂಥ ಒಂದು ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ. ಈಗೀಗ ಏನಾಗಿದೆ ಅಂತ ಹೇಳಿದ್ರೆ, ಚಳುವಳಿಗೆ ಬರ್ತಾರೆ ಯುವಕರು. ಮೊನ್ನೆ ಒಬ್ಬರು ಸ್ನೇಹಿತರು ಮಾತಾಡಿದ್ರು, ಏನ್ರಿ ನೀವು ಯುವಕರನ್ನ ತರೋದು ಬಿಟ್ಟು ನೀವೇ ಎಲ್ಲ ಈ ಜವಾಬ್ದಾರಿ ತಂದಾಗ ಕೂತಿದ್ದೀರಾ ಅಂತ ಕೇಳಿದ್ರು ನನಗೆ. ಅವರಿಗೆ ಉತ್ತರ ಕೊಟ್ಟೆ, ನಾವೇನು ಆಗ್ಬೇಕು ಅಂತ ಯಾರಿಗೂ ಇಲ್ಲ, ನಾಗೇಂದ್ರ ಅವರಿಗೂ ಇಲ್ಲ, ಚಾಮರಸ ಅವರಿಗೂ ಇಲ್ಲ, ಶಿವಾನಂದ ಅವರಿಗೂ ಇಲ್ಲ, ಅಥವಾ ನನಗೂ ಇಲ್ಲ. ಆದ್ರೆ ಅಂತ ಒಬ್ಬ ಯುವಕರು ಬೇಕಲ್ಲ, ಆ ಯುವಕರನ್ನ ಹೇಗ್ ತರ ರಾಜಕೀಯ ಪಕ್ಷಗಳಿಗಾದ್ರೆ ಬೇಗ ಬಂದ್ಬಿಡ್ತಾರೆ, ಬೇಕಷ್ಟು ಆಕರ್ಷಣೆ ಆಗ್ತಾರೆ. ಚಳುವಳಿ ಅಂದ್ರೆ ಬೇರೆ, ಯಾಕಂದ್ರೆ ಪ್ರತಿಭಟನೆಗೆ ಬರ್ತಾರೆ, ಯಾವುದೋ ಒಂದು ಇಶ್ಯೂ ಏನೋ ತಮಗೇನೋ ಬೇಕಾಗಿರುತ್ತೆ, ಜನ ಬಂದು ಸೇರಿಬಿಡ್ತಾರೆ. ಚಳುವಳಿ ಹಂಗಲ್ಲ, ದೀರ್ಘಕಾಲಿಕವಾಗಿ ಅದು ಎಷ್ಟು ವರ್ಷ ನಡೆಯುತ್ತೆ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಬಸವಣ್ಣನ ಚಳುವಳಿ ಅನ್ಬೋದು, ಅಂಬೇಡ್ಕರ್ ಚಳುವಳಿ ಅನ್ಬೋದು, ಗಾಂಧಿ ಚಳುವಳಿ, ಎಷ್ಟು ವರ್ಷ ಹೋದ್ರೆ ಅದು ವಿಚಾರವೇ, ಅದು ಅದೇನು ಮತ್ತೆ ವಾಪಸ್ ಹೋಗ್ಲಿಕ್ಕಾಗಲ್ಲ. ಅಥವಾ ಸಮಾಜವಾದಿ ಚಳುವಳಿ, ಯಾಕಂದ್ರೆ ನಾವೆಲ್ಲ ಫಸ್ಟ್ ಪ್ರಭಾವಿತರಾಗಿದ್ದು ಸಮಾಜವಾದಿ ಚಳುವಳಿನೇ. ಚಿಕ್ಕವರಾಗಿರುವಾಗ ಕೆಂಪು ಟೋಪಿ ನೋಡಿ ನಾವು ಬೆಳೆದವರು. ಮತ್ತು ಅದರ ಜೊತೆಗೆ ಸಮಾಜವಾದಿ ಚಳುವಳಿಯಿಂದ, ಕಾಗೋಡು ಚಳುವಳಿಯಿಂದ ಬೇಣಿ ರೈತರಾಗಿ ನಮ್ಮ ಕುಟುಂಬ ಬಂದಿರೋದು. ಮತ್ತೆ ಎರಡನೇದಾಗಿ ನಾವು ಮುಳುಗಡೆ ಸಂತ್ರಸ್ತರು ಹೌದು. ಈ ಒಂದು ಅದರಲ್ಲೂ ಹಂಚಿ ಹಂಚೋಗಿ ಸ್ವಲ್ಪ ಜಮೀನಾಯ್ತು, ಸ್ವಲ್ಪ ಬಗರು ಭೂಮಿ ಇದೆ. ಹೀಗೆ ನಾವು ಸಣ್ಣ ಸಣ್ಣ ರೈತರು. ಎಷ್ಟೇ ಆದರೂ ಕೂಡ ಈ ವಿಚಾರ ಇದೆಯಲ್ಲ ಆವಾಗಲಿಂದನೂ ಬಂತು.
ರೈತ ಹೋರಾಟ ಪತ್ರಿಕೆ.
ಅಲ್ಲಿಂದ ಬಂದ ಮೇಲೆ ಎಲ್ಲಿ ನಂಜುಂಡಸ್ವಾಮಿ ಅಂತವರ ಒಂದು ಮಾರ್ಗದರ್ಶನದಲ್ಲಿ ಚಳುವಳಿ ನಡೀತಾ ಇರುವಾಗ ಚಳುವಳಿಗೆ ಹೋಗ್ತಾ ಇದ್ದೆ ನಾನು.
ಮಾರ್ಗದರ್ಶನ.
ಹೋಗಿ ನೋಡುವಾಗ ಇಂಥ ದೊಡ್ಡ ವಿಚಾರಗಳನ್ನು ಒಂದು ಪಬ್ಲಿಸಿಟಿ ಮಾಡ್ಲಿಕ್ಕೆ ಏನು ಮಾಧ್ಯಮ, ಯಾವ ಪತ್ರಿಕೆಯಲ್ಲೂ ಬರ್ತಿರಲಿಲ್ಲ ವಿಚಾರಗಳು, ಅಷ್ಟು ದೊಡ್ಡ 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 ವಿಚಾರಗಳು. ನಾವಿನ್ನು 30 ಹರಿಯ, ಇವರೆಲ್ಲ ಓದ್ತಾ ಇದ್ರು ಇನ್ನು, ರಾಘು ಇವರೆಲ್ಲ LLB. ಒಂದು ಪತ್ರಿಕೆ ಮಾಡ್ಬೇಕಂತ ಅದು ಹೆಂಗಾಯ್ತೋ ಹೇಗೋಯ್ತೋ ಗೊತ್ತಿಲ್ಲ. ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಪತ್ರಿಕೆನ ಆಗೋಯ್ತು. ಪತ್ರಿಕೆ ಆದ ನಂತರ ನಮ್ಮ ಕೈಲಾದ ಒಂದು ಇದು ಮಾಡಿದ್ವಿ, ಇವರೆಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು. ಅದು ಅದರಲ್ಲೇನು ಹಣ ಮತ್ತೊಂದು ಮಗದೊಂದು ಇಲ್ಲ, ಎಲ್ಲ ಮೈ ಮೇಲೆ ಹಾಕೊಂಡು ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯಾದ್ಯಂತ ಸಪೋರ್ಟು ಸಿಕ್ತು. ಇವತ್ತು ಏನಾದರೂ ನನ್ನನ್ನು ಗುರುತಾ ಇದ್ದಾರೆ ಅಂದ್ರೆ ರೈತ ಹೋರಾಟ ಪತ್ರಿಕೆ ಮೂಲಕನೇ ಹೊರತು ಯಾರೇ ಗುರುತಿದ್ರು ಒಂದು ನಮ್ಮ ವೈಯಕ್ತಿಕವಾದ ಏನಿಲ್ಲ. ಅದು ಅಂತ ಒಂದು ಕೆಲಸವನ್ನು ಮಾಡ್ತದ ಆ ಸಂದರ್ಭದಲ್ಲಿ. ಅದು ಎಷ್ಟರ ಮಟ್ಟಿಗೆ
ಸರ್, ರೈತ ಹೋರಾಟ ಪತ್ರಿಕೆಯಲ್ಲಿ ಒಂದು ಸಂಪಾದಕೀಯ ಬರೆದಿದ್ದೀರಿ, ಗೋಣಿಬೀಡು ಬೆಂಕಿ ದುರಂತದ ಬಗ್ಗೆ ಒಂದು ಕಾಣುತ್ತೆ, ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಈ ಕೆಲವೊಂದು ಬರ್ದಿರೋದು ಹೌದು, ಅದು ಮತ್ತೆ ನಾನೇ ಓದ್ಬೇಕಾಗತ್ತೆ. ಅವತ್ತಿನ ಘಟನೆ ಇದೆಯಲ್ಲ, ನಾವು ಏನಿದ್ರೆ ಅವತ್ತಿಗೆ ಬರಿತೀವಿ, ಅಲ್ಲಿ ಮುಂದೆ ಹೋಗ್ತಾ ಇರ್ತೀವಿ.
ಹಾ,
ಈಗಾಗಲೇ ಅದು ಸುಮಾರು ಒಂದು 30 ವರ್ಷ ಆಯ್ತೇನಲ್ವಾ, 30 ವರ್ಷ ಇರ್ಬೋದು.
ಹೌದು ಸರ್, ಹೌದು
ಆಮೇಲೆ ನಾವು ಪ್ರತಿ ಸರಿನೂ ನಾನು ಸಂಪಾದಕೆ ಇದ್ದೇ ಇರೋದು, ಯಾಕಂದ್ರೆ ಆದ್ರೆ ಸಂಪಾದಕೆ ಬರೆಯೋದು ಲೇಟ್ ಆಗತ್ತೆ ನನಗೆ.
ಹೌದು ಹೌದು ಹೌದು
ಎಲ್ಲವೂ ರೆಡಿ ಆದ್ಮೇಲೆ ಅದನ್ನು ಬರಿಬೇಕಾದ್ರೆ ರಾತ್ರಿ ಬೆಳತನಕ ನನಗೆ ಬರವಣಿಗೆ ಸ್ವಲ್ಪ ಕಡಿಮೆ, ಓದೋದು ಬರೆಯೋದ್ರಲ್ಲಿ ನಾನು ಸ್ವಲ್ಪ ಹಿಂದೆ, ಅದರಲ್ಲೇನು ಬೇರೆಯವ್ರಿಗಿಂತಲೂ ನಾನು ಹೀಗೆ ಸುಮ್ಮನೆ ಜನರ ಮಧ್ಯೆ ಇದ್ದು ನಮ್ಮ ಅನುಭವಗಳನ್ನೇ ನಾವು ಪಡ್ಕೊಳ್ತಕ್ಕಂಥದ್ದು ಜಾಸ್ತಿ. ಆ ಮೂಲಕನೇ ಕೈಲಾದಷ್ಟು ಬರೀತಾ ಇದ್ದೆ. ಆದ್ರೆ ಆ ಪತ್ರಿಕೆ ತುಂಬಾ ಚಳುವಳಿಗೆ ಆ ಟೈಮಿಗೆ ಕೆಲಸನೂ ಮಾಡ್ತು, ಚಳುವಳಿಗೆ ಉತ್ತುಂಗ ಸ್ಥಾನದಲ್ಲಿ ಇತ್ತವು. ಯಾಕಂದ್ರೆ ಬೆಂಗಳೂರಿನಲ್ಲಿ 5-10 ಲಕ್ಷ ಜನ ಸೇರ್ತಕ್ಕಂಥ ಮಟ್ಟದಲ್ಲೂ ಕೂಡ ಚಳುವಳಿ ಇತ್ತು. ಅಂತ ಚಳುವಳಿ ಜೊತೆಗಿರೋದು ನಿಜವಾಗ್ಲೂ ನನಗೆ ಒಂದೊಂದು ಸೊತ್ತು ತುಂಬಾ ಹೆಮ್ಮೆ ಅನ್ನಿಸ್ತದೆ. ಆ ಅಂಥದ್ದು ನೋಡಿರ್ತಕ್ಕಂಥದ್ದು ಈಗ ನೋಡಿದ್ರೆ ಈಗ ಆಗ್ತಕ್ಕಂಥದ್ದು. ಮುಂಚೂಣಿಯಲ್ಲಿರೋ ಎಷ್ಟೋ ನಾಯಕರುಗಳೇ ಮುಂಚೂಣಿಯಲ್ಲಿರೋರು ನಮಗೆ ನಾಚಿಕೆ ಆಗುತ್ತೆ ಇವತ್ತು. ಯಾವುದೋ ಕೋಮುವಾದಿಗಳ ಜೊತೆಗೆ, ಯಾವ್ಯಾವುದೋ ಭ್ರಷ್ಟ ಸಂಘಟನೆಗಳ ಜೊತೆಗೆ, ವಿಚಾರ ಇಲ್ಲದೆ RSS ಸಂಘಟನೆಗಳ ಜೊತೆಗೆಲ್ಲ ಹೋಗ್ಬಿಡ್ತಾರೆ. ಅಂದ್ರೆ ರೈತ ಸಂಘದ ವಿಚಾರಧಾರೆಗಳು ಎಷ್ಟು ಡೀಪ್ ಇತ್ತು, ಏನು ಅವು ಸಾಮಾಜಿಕವಾದ ಕಳಕಳಿ ಇದೆಯಲ್ಲ ರೈತ ಸಂಘದ್ದು, ಎಂದೆಂದಿಗೂ ಅದು ದಾಖಲೆ ಆಗಿರ್ತಕ್ಕಂಥ ಸಂವಿಧಾನ ಹೊಂದಿರೋದು.
ಹೌದು, ಯಾಕಂದ್ರೆ ರೈತ ಸಂಘದ ಪ್ರಣಾಳಿಕೆ ಸ್ವಾಮಿ ಮಾಡ್ಬೇಕಾದ್ರೆ ಅದ್ರ ಹಿಂದೆ ಇದ್ದಿದ್ದು ಗಾಂಧಿ ಮತ್ತು ಲೋಹಿಯಾ ಅವರ ಚಿಂತನೆ.
ಏನೇ ಅದು 100%, ಅದ್ರಲ್ಲೇನು ಎರಡು ಮಾತೇ ಇಲ್ಲ.
ಹಾ ಹಾ
ಆ ಥರದಲ್ಲಿ ಅವರು ಆ ತರ ರೂಪಿಸಿದ್ರು.
ಹಾ.
ಅಂತ ವಿಚಾರ ಇರ್ತಕ್ಕಂಥ ಚಳವಳಿಯಲ್ಲಿ ಈಗಿದ್ದವ್ರು ಎಷ್ಟೋ ಜನ, ಅದು ಮುಂಚೂಣಿ ಸ್ಥಾನದಲ್ಲಿರೋರು ಜಾತಿ ಸಂಘಟನೆ ಒಳಗಿರ್ತಾರೆ, ಜಾತಿ ಕಟ್ತಾರೆ. ಮತ್ತು ಅದರ ಜೊತೆಗೆ ಯಾವುದೋ ಒಂದು ರೈತ ಚಳವಳಿ, ರೈತ ಚಳವಳಿ ಯಾಕೆ ಬೇರೆಯವ್ರ ಬಗ್ಗೆ ಯಾಕೆ, ರೈತರಿಗೆ ಬೆಲೆ ಇಷ್ಟಕ್ಕೆ ಅಲ್ಲ ಅಲ್ಲ, ರೈತ ಚಳವಳಿ ರೈತರಿಗೆ ಮಾತ್ರ ಅಲ್ಲ, ಈ ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬನ ಘನತೆ, ಗೌರವ, ಸಮಾನತೆ ಬಗ್ಗೆ ಪ್ರತಿ ಕ್ಷಣದಲ್ಲೂ ಅದು ಇದ್ದೇ ಇದೆ ರೈತ ಚಳವಳಿ. ಮುಂದೂ ಕೂಡ ಅದೇ ನಿಟ್ಟಿನಲ್ಲಿ ನಾವು ಕೊಟ್ಟಬೇಕು ಅಂತ ತೀರ್ಮಾನ ಮಾಡಿದೀವಿ. ನಾವು ಆ ರೀತಿಯಲ್ಲಿ ಮೊನ್ನೆ 26ನೇ ತಾರೀಕು ನಿರ್ಣಯ ತಗೊಂಡಿದ್ದೀವಿ. ಬರೀ ರೈತರನ್ನು ಮಾತ್ರ ಎಲ್ಲರನ್ನೂ ಒಳಗೊಳ್ತಕ್ಕಂಥ ಚಳವಳಿ, ಯಾರನ್ನು ಬಿಟ್ಟು ಮಾಡೋದು ಪ್ರಶ್ನೆನೇ ಇಲ್ಲ. ಅದನ್ನ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡ್ತಾ ಇದೀವಿ. ಬಹುತೇಕ 20, 21 ನಾವು ಮತ್ತೆ ಸೇರಿ ಚರ್ಚೆ ಮಾಡ್ತಾ ಇದೀವಿ. ಮುಂದಿನ ತಿಂಗಳ 8ನೇ ತಾರೀಕು ಮತ್ತು ಅಂತಿಮ ಹಂತಕ್ಕೆ ಬರುತ್ತೆ. ನಮ್ದೊಂದು ರಾಜ್ಯ ಸಮಿತಿ ಇದೆ, ಅವತ್ತು ಕೂಡ ನಾವು ತಗೊಳ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೈತ ಚಳವಳಿ ಅಂದ್ರೆ ರೈತರಿಗೆ ಮಾತ್ರ ಅಲ್ಲ, ರೈತರ ಒಂದಿಗೆ ಈ ಸಮಾಜ ಪ್ರತಿಯೊಂದು ವರ್ಗದವರ ಕಳಕಳಿ, ಅವ್ರ ಬಗ್ಗೆ ನಮ್ಗೆ ಏನ್ ಸಾಧ್ಯ ಅಂತ ಎಲ್ಲದೂ ಮಾಡಬೇಕು. ಮತ್ತು ಸಾಮಾಜಿಕವಾದ ಏನಿದಾವೆ ನಮ್ಮ ಜಾತಿ ಪದ್ಧತಿ ಇರ್ಬೋದು, ಅಥವಾ ಬೇರೆ ಬೇರೆ ಏನೇನು ಕಾರ್ಯಕ್ರಮಗಳು ಮೊದಲಿಂದ ಹಾಕೊಂಡು ಬಂದಿದ್ವಿ, ಅದು ಎಲ್ಲದನ್ನೂ ಕೈಗೆತ್ಕೊಳ್ತೀವಿ ನಾವು. ಅದನ್ನೆಲ್ಲದನ್ನೂ ನಾವು ನಿರ್ಮೂಲನೆ ಮಾಡ್ತೀವಿ ಅನ್ನೋಕ್ಕಿಂತ ಮೊದಲು ನಾವು ಸಮಾನರಾಗಿರ್ತೀವಿ. ಮೊದಲನೇದಾಗಿ ನಾವಿರ್ತೀವಿ, ನಾವಿರ್ಬೇಕಲ್ಲ. ನಾವು ಪದಾಧಿಕಾರಿಗಳು ನಾವೇ ಇಲ್ಲದೆ ನಮ್ಮೊಳಗೆ ಏನೋ ಒಳಗಿಟ್ಕೊಂಡು ಬೇರೆ ಬೋಧನೆ ಮಾಡ್ಲಿಕ್ಕಾಗಲ್ಲ. ಆದ್ರೆ ಇಲ್ಲಿ ಇರೋರ್ನ ಅಂಥವ್ರನ್ನೇ ಒಂದು ದೊಡ್ಡ ತಂಡವನ್ನು ರಾಜ್ಯಾದ್ಯಂತ ಕಟ್ತೀವಿ. ಅದು ಖಂಡಿತ ಮಾಡೇ ಮಾಡ್ತೀವಿ ಅಂತಕ್ಕಂಥ ವಿಚಾರನ ನಾನು ಹೇಳ್ತಾ ಇದ್ದೀನಿ.